ಒಂದೂವರೆ ತಿಂಗಳಾಯ್ತು ತಾನೆ? ಈಗ ಕೋಳಿ ಮೊಟ್ಟೆ ಕೊಡ್ತಾ ಇಲ್ಲ ನಿಮಗೆ? ಕೊಡ್ತಾ ಇಲ್ಲ. ಬಿಸಿ ಊಟ ಕೊಡ್ತಾರೆ, ಟೀಚರ್ ಚೆನ್ನಾಗಿ ಪಾಠ ಮಾಡ್ತಾರೆ. ಅದು ಬಿಟ್ಟರೆ ಕೋಳಿ ಮೊಟ್ಟೆ ಕೊಡಲ್ಲ. ಕೊಡ್ತಾರಾ? ಯಾಕೆ ಕೊಡ್ಬೇಕು ತಾನೆ? ಹಾಂ, ಕೊಡಲ್ಲ. ಸ್ಕೂಲ್ ಓಪನ್ ಆದ್ಕಿಲ್ಲೂ ಕೊಟ್ಟಿಲ್ಲ.
ತುಮಕೂರು ಜಿಲ್ಲೆಯ ಸಿರಾ ತಾಲೂಕು ಹುಲಿಕುಂಟೆ ಹೋಬಳಿ ಈ ಕೊನೆಯ ಬಾರ್ಡರ್ ಆಗಿರ್ತಕ್ಕಂಥ ಈ ಕುಗ್ರಾಮ MK ಪಾಳ್ಯದ ಕಿರಿಯ ಪ್ರಾಥಮಿಕ ಪಾಠಶಾಲೆ ಇದು ಹಲವಾರು ವರ್ಷಗಳ ಸಮಸ್ಯೆ. ಇಲ್ಲಿ ಟೀಚರ್ಸ್ ಕೊರತೆ ಎದ್ದು ಕಾಣ್ತಾ ಐತಿ. ಹಲವಾರು ಸಾರಿ ಬೇಡಿಕೆ ಇಟ್ಟರು ಸಮೇತನ BO ಆಗಿರಲಿ ಅಥವಾ ಯಾವುದೇ ಗಮನಕ್ಕೆ ತಂದ್ರೂ, CRPC ಗಮನಕ್ಕೆ ತಂದ್ರೂ ಇಲ್ಲಿ ಏನೋ ಸಮಸ್ಯೆ ಬಗೆಹರಿದಿಲ್ಲ. ಹಾಗಾಗಿ ಇಲ್ಲಿ ಅತಿಥಿ ಶಿಕ್ಷಕರನ್ನ ಸರ್ಕಾರ ನೇಮಿಸಿದೆ, ಸುಮಾರು 2 ವರ್ಷ ಕಾಲ ನೇಮಿಸಿದೆ. ಇಲ್ಲಿ ದಾಖಲಾತಿಗಳಾಗಿರಲಿ, TC ಆಗಿರಲಿ, ಅಂಕಪಟ್ಟಿ ಆಗಿರಲಿ, ಯಾವುದೇ ಒಂದು ಶಾಲೆಯಲ್ಲಿ ಓದಿರ್ತಕ್ಕಂಥ ಒಂದು ಪತ್ರ ಆಗಿರಲಿ ಇಲ್ಲಿ ನೀಡೋಕ್ಕೆ ಇವರಿಗೆ ಅಧಿಕಾರ ಇರೋದಿಲ್ಲ. ಹಾಗಾಗಿ ಪಕ್ಕದ ಗ್ರಾಮದ KK ಪಾಳ್ಯದ ಮಾಸ್ಟ್ರಿಗೆ ಅಧಿಕಾರ ಕೊಟ್ಟಿದ್ದೀವಿ, ಅವ್ರ ಹತ್ರ ಸಹಿ ತಗೊಂಡು ಹೋಗ್ರಿ ಅಂತೇಳಿ.
ಎಲ್ಲಿದೆಯಲ್ಲ ಡಾಕ್ಯುಮೆಂಟ್ಸಿಗೆ ಸೈನ್ ಹಾಕ್ತೀನಿ, ನಂದು ಆ ದಾಖಲಾತಿ ಕೊಡ್ತಿಲ್ಲ, ಬರ ಇಲ್ಲಿ. ಅವ್ರು ಕೇಳೋಕೆ ಇದೈತಿ, ಕೇಳ್ತಾರೆ, ಬರ ಇಲ್ಲಿ. ನಾನು ಎಲ್ಲೋ ಕೆಲಸಕ್ಕೆ ಎಲ್ಲೋ ಇರ್ತೀನಿ ಸರ್, ಇಲ್ಲಿ ಬರ್ಬೇಕು. ಹಂಗಾಗಿ ಈಗ ಅವರು KK ಪಾಳ್ಯ ಇವ್ರು ಯಾರನ್ನ ಹೇಳಿದ್ರು ವಿಪಕ್ಷ ಅಂತನ ಸುಮ್ಮನೆ ಚಾರ್ಜ್ ಮಾಡಿ ಇಲ್ಲಿ ಹೋಗಿದ್ದೀವಿ, ಅವ್ರಿಗೆ ಹೇಳಿದ್ದೀವಿ, ಬರ್ತೀವಿ, ಏನು ಬರಲಿಲ್ಲ, ಏನು ಆಗಲೇ ಇಲ್ಲ, ಹಾಕ್ಕೊಡ್ಲಿಲ್ಲ ಸರ್.
ಕೇಳಿರಿ ಅಂತಾರೆ. ಅಲ್ಲಿ ಏನಂತಾರೆ ಕೇಳಿ?
ನಮಗೆ ಇದೇ ಇಲ್ಲ, ಅಕ್ಕಿಲ್ಲ ಹಾಕ್ಕೊಡೋ ಅಂಥದ್ದು, ನಾವು ಇದಕ್ಕೆ ಹೋಗ್ತೀವಿ ಅಂತಾನೆ. ಈ ಮೇಡಮ್ ಅವ್ರಿಗೆ ಏನೋ ಒಂದು ಡಾಕ್ಯುಮೆಂಟ್ಸ್ ಕೊಡಬೇಕಾಗುತ್ತೆ ಕ್ಲಸ್ಟರ್ಗೆ, ಇವ್ರಿಗೆ ಫೋನ್ ಮಾಡಿ ಹೇಳ್ತಾರೆ, ಇಲ್ಲ ಅಂದರೆ ಒಂದು ವಾಟ್ಸಪ್ ಮಾಡ್ತಾರೆ, ಅದನ್ನು ಕೊಟ್ಟು ಬರ್ರಿ ಕ್ಲಸ್ಟರ್ಗೆ ಅಂತಾನೆ. ಈ ಮಕ್ಕಳು ಇಲ್ಲಿ ಬಿಟ್ಟು ಹೋಗ್ಬಿಟ್ಟು ಯಾವ್ದಾನ ಒಂದು ರೋಡ್ಗೆ ಹೋಗಿ ಅಲ್ಲೇನೋ ಬಸ್ ನಡಿಕ ಯಾವ್ದು ನಡಿಕ ಸಿಕ್ಬಿಟ್ರೆ ಇವ್ರು ಹಾಕ್ತಾರ? ಈ ಮಕ್ಕಳನ್ನ ಬಿಟ್ಟು ಅಲ್ಲಿಗೆ ಹೋಗಿ ಅವ್ರು ಜೆರಾಕ್ಸ್ ಮಾಡಿಸಿ ಅಲ್ಲಿ ಕೊಟ್ಟು ಬರ್ಬೇಕಂತ ಕ್ಲಸ್ಟರ್ಗೆ, ಇಲ್ಲಾಂದರೆ ಎಂಡ್ಲಿಗರಿಗೆ ರವಾನೆ ಮಾಡ್ಬೇಕು ಅದನ್ನ.
ಶಿಕ್ಷಕರೇ ಹೋಗ್ಬೇಕು.
ಅತಿ ಶಿಕ್ಷಕರಿಗೆ ಹೇಳವ್ರಿ. ನಿನ್ನೆ ನಾನು ಹೋಗಿ ಕೊಟ್ಟು ಬಂದೆ ಒಂದು ಏನೋ ಒಂದು ಡಾಕ್ಯುಮೆಂಟ್.
ಹುಲಿಕುಂಟೆ ಹೋಬಳಿ MK ಪಾಳ್ಯ ಗ್ರಾಮದಲ್ಲಿ ಸ್ಕೂಲ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಯಾಕಂದರೆ ಸ್ಕೂಲಾಗೆ ಟೀಚರ್ಸೇ ಇಲ್ಲ ಆಲ್ಮೋಸ್ಟು. ಏನನ ಬೇಕು ಅಂದರೂ ಸಮೇತ ಬೇರೆಯವರ ಇದ್ರ ತಕ ಹೋಗಿ ಕೇಳಬೇಕು ನಾವು. ಅಲ್ಲಿ ಕೇಳಬೇಕು ಅಂದರೆ ಅವರು ಸಾವಿರ ಮಾತು ಹೇಳಿ ನಾವು ಹಾಕಂಗಿಲ್ಲ ಹಂಗೆ ಹಿಂಗೆ ಅಂತ ಸಾವಿರ ಹೇಳ್ತಾರೆ. ಅದ್ರಾಗೆ ಟೀಚರ್ಸು ಗೆಸ್ಟಾಗಿ ಹಾಕವ್ರೆ. ಅವರು ಇವತ್ತಿದ್ರೆ ನಾಳೆ ಇರಲ್ಲ, 3 ದಿನ ಒಂದು ತಿಂಗಳು ಬಂದರೆ 2 ತಿಂಗಳು ಇರಲ್ಲ. ಆ ಹುಡುಗರು ಏನು ಓದಬೇಕು?
ಹಾಗಾಗಿ ನಾವು ಟೀಚರ್ಸ್ನ ಬೇಕೇ ಬೇಕು ಅಂತ ಕೇಳ್ತಾ ಇದ್ದೀವಿ.
ಕಾಯಂ ಟೀಚರ್ ಬೇಕು.
ಪರ್ಮನೆಂಟಾಗಿ ಟೀಚರ್ಸ್ ಬೇಕೇ ಬೇಕು ಇಲ್ಲಿಗೆ ಕಾಯಂ ಆಗಿ. ಹಾಗಾಗಿ ಕೇಳ್ತೀವಿ. ಹುಡುಗರ್ಗೆ ಬುಕ್ಸ್ ಸಮೇತ ನೀಟಾಗಿ ಬಂದಿಲ್ಲ. ಒಂದು ಬಂದರೆ ಒಂದು ಕೊಟ್ಟಿಲ್ಲ. ಒಂದು ಸಬ್ಜೆಕ್ಟು ವರ್ಷ ಎಲ್ಲ ಓದಿದ್ರೆ ಇನ್ನೊಂದು ಸಬ್ಜೆಕ್ಟ್ಗಳನ್ನೆಲ್ಲ ಅದ್ರ ಬಗ್ಗೆ ಏನು ತಿಳ್ಕೊಂತಾರೆ ಅಂತ ಅವರು. ನಮಗೆ ಟೀಚರ್ಸ್ ಬೇಕೇ ಬೇಕು.
ಈಗ ಇಲ್ಲಿ ಬಸ್ ಕನ್ವೆಂಟ್ ಇಲ್ವೇ ಇಲ್ಲ ಅಲ್ವಾ?
ಇಲ್ಲ, ಬಸ್ಸು ಗೌರ್ಮೆಂಟ್ ಬಸ್ ಇದೆ, ಒಂದೇ ಬರೋದು.
ಒಂದು ಬರ್ತೈತಲ್ವಾ? ಅದು ಬಿಟ್ಟರೆ ಈ ಕೆಲವರು ಕಾನ್ವೆಂಟ್ ಬಿಡಿಸಿ ಇಲ್ಲಿ ಸೇರಿಸಿದ್ರ ಅಂತ ಅಂದ್ರು.
ಹಾಂ, ನಾವು ಅದನ್ನೇ ಹೇಳ್ತಾ ಇರೋದು. ಎಲ್ಲ ಕಾರ್ಮೆಂಟ್ಗೆ ಹಾಕ್ತಾ ಇದ್ದಾರೆ, ನಾವು ಕಾರ್ಮೆಂಟ್ಗೆ ಹಾಕ್ಬೇಕಾಗಿತ್ತು. ನಾವು ಬಿಡು ಸ್ಕೂಲ್ ಆಗ MK ಪಾಳ್ಯದ ಸ್ಕೂಲ್ ಮುಚ್ಚೋಗುತ್ತಲ್ವ, ಅದೇ ಕಾರಣಕ್ಕೋಸ್ಕರ ನಾವು ಸ್ಕೂಲ್ನ ಗೌರ್ಮೆಂಟ್ ಸ್ಕೂಲ್ಗೆ ಹುಡುಗರ್ನ ಹಾಕಿದ್ದೀವಿ. ಎಲ್ಲರೂ ಹಾಕಕ್ ಹೋಗ್ತಾರೆ, ನಾವು ಅವ್ರಿಗೂ ಹೇಳ್ತೀವಿ ಇಲ್ಲೇ ಹಾಕ್ರಿ, ಹಾಕ್ಬೇಡ್ರಿ, ಸ್ಕೂಲ್ ಓಪನ್ ಮುಚ್ಚುತ್ತಾರೆ, ಇಲ್ಲೇ ಹಾಕ್ರಿ ಅಂತ ಹೇಳಿ ಅಲ್ಗೂ 15-16 ಜನ ಹುಡುಗರ್ನ ನಾವು ಇಲ್ಲೇ ಸೇರಿಸಿದ್ದೀವಿ.
ಅಂದರೆ ನೀವು ಸ್ಕೂಲ್ ಉಳಿಸೋಂಥ ಪ್ರಯತ್ನ ಮಾಡ್ತಿದ್ರೆ, ಆದರೆ ಕಾಯಂ ಟೀಚರ್ ಇಲ್ಲ.
ಹೌದು
ಈ ಕಾಯಂ ಟೀಚರ್ ಕೊಟ್ಟರೆ ಮಕ್ಕಳಿಗೆಲ್ಲ ಅನುಕೂಲ ಆಗ್ತದೆ.
ಹೌದು ಹೌದು.
ಹಾಂ, ಮತ್ತು ಬೇರೆ ಸಮಸ್ಯೆ ಏನಿದೆ ಶಾಲೆಗೆ?
ಶಾಲೆದು ಏನು ಸಮಸ್ಯೆ ಇಲ್ಲ, ಅದೇ ಟೀಚರ್ಸ್ ಕೊರತೆ ಮತ್ತು ಊಟದ್ದು, ಮೊಟ್ಟೆ ಟೈಮ್ ಟೈಮಿಗೆ ಕೊಡಲ್ಲ, ತರಕಾರಿ ಇಲ್ಲ, ಇದರಿಂದ ಸಮಸ್ಯೆ.
ಹಾಂ ಹಾಂ ಹಾಂ
ಹುಡುಗರ್ಗೆ ಮೊಟ್ಟೆ ಬೇಡ, ಆಲ್ಮೋಸ್ಟ್ ಟೀಚರ್ಸ್ ಆದರೂ ಬೇಕೇ ಬೇಕು ನಮಗೆ.
ಮೊಟ್ಟೆ ಕೊಡ್ದಿದ್ರು ಪರವಾಗಿಲ್ಲ, ನಮಗೆ ಟೀಚರ್ ಕಾಯಂ ಟೀಚರ್ ಬೇಕು.
ಹಾಂ, ಬೇಕು, ಹೌದು.
ಹಾಂ.